ಹಲೋ ಫ್ರೆಂಡ್ಸ್, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು Milk candy. ಬೇಕಾಗಿರೋದು ಹಾಲಿನ ಪೌಡ್ರ್ ಒಂದು ಬಟ್ಲ ತೊಗೊಂಡೀನಿ ರೀ. ಇದು ಸಕ್ಕರೆ ಪೌಡ್ರ್ ಮಾಡಿ ತೊಗೊಂಡಿನಿ. ಇದು ಕಂಡೆನ್ಸ್ ಮಿಲ್ಕ್. ಮೊದಲಿಗೆ ನಾವು ಒಂದು ಕಲಸ್ಕೊಳಕ್ಕೆ ಇದನ್ನು ನಾದ್ಕೋಬೇಕ್ರಿ. ಇದನ್ನು ಇದು ಹಾಲಿನ ಪೌಡ್ರ್ ಇದ್ರೊಳಗೆ ಹಾಕೊಳ್ಳೋಣ ರೀ. ಈಗ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಥರ ಕಲಸ್ಕೋಬೇಕ್ರಿ. ಈಗ ಇದನ್ನು ಹಾಲಿನ ಪೌಡ್ರ್ ಮತ್ತು ಕಂಡೆನ್ಸ್ ಮಿಲ್ಕ್ ಹಾಕಿ ನಾದಿವಲ್ರಿ, ಈ ಥರ ಚಪಾತಿ ಹಿಟ್ಟಿನ ಥರ ಆಗೈತಿ. ಇದನ್ನು ಒಂದು ಮೂರು ಭಾಗ ಮಾಡ್ಬೇಕ್ರಿ. ಇದನ್ನು ಇದು ಒಂದು ಭಾಗಕ್ಕೆ ಏನು ರೀ ಪರ್ಪಲ್ ಕಲರ್ ಫುಡ್ ಕಲರ್ ಹಾಕ್ಕೊಳತ್ತೀನಿ. ಕ್ಯಾಂಡಿ ಚಲೋ ಆಗಲಿ ಕಲರ್ ಅಂತಂದು ಫುಡ್ ಕಲರ್ ಹಾಕ್ತೀನಿ ರೀ ಒಂದು ಡ್ರಾಪ್ಸ್. ಈಗ ಪರ್ಪಲ್ ಕಲರ್ ಮಾಡ್ಕೊಂಡೇನಿ ರೀ. ಇನ್ನೊಂದು ರೆಡ್ ಕಲರ್, ಇದೊಂದು ರೆಡ್ ಕಲರ್. ಇದನ್ನು ಮಿಲ್ಕ್ ಮತ್ತೇನು ಇದನ್ನು ಕಂಡೆನ್ಸ್ ಮಿಲ್ಕ್ ಮಾಡಿವಲ್ರಿ, ಇದನ್ನು ಇದ್ರೊಳಗೆ ಮತ್ತೆ ನಾ ಇದನ್ನು ಮಾಡ್ಕೋಬೇಕು ನೋಡ್ರಿ. ಮೂರು ಕಲರ್ ಮಾಡ್ಕೊಂಡು purple, red colour, white, cream colour. ಈಗ ಕ್ಯಾಂಡಿ ಮಾಡೋಂಬರ್ರಿ. ಈಗ ಸ್ವಲ್ಪ ಸಕ್ಕರೆ ಪುಡಿ ಇಲ್ಲಿ ಉದುರ್ಸ್ಕೋಬೇಕ್ರಿ ಮಣಿ ಮೇಲೆ, ಚಪಾತಿ ಮಣಿ ಮೇಲೆ. ಇಷ್ಟು ತೊಗೊಂಡು ಇದ್ರೊಳಗೆ ಈ ಥರ ಮಾಡ್ಬೇಕ್ರಿ. ಇದ್ರ ಸಕ್ಕರೆ ಇದ್ರೊಳಗೆ ಮಿಕ್ಸ್ ಮಾಡ್ಬೇಕು. ವೈಟ್ ಕಲರ್ದ ಕ್ಯಾಂಡಿ ರೆಡಿ ಆಗೈತ್ರಿ. ಈಗ ಪರ್ಪಲ್ ಕಲರ್ ಮಾಡ್ಕೊಂಬರ್ರಿ. ಪರ್ಪಲ್ ಕಲರ್ ರೆಡಿ ಆಗೈತಿ ನೋಡ್ರಿ. ಈಗ ಪರ್ಪಲ್ ಕಲರ್ ರೆಡಿ ಆಯ್ತು, ರೆಡ್ ಕಲರ್ ರೆಡಿ ಆಯ್ತು, ವೈಟ್ ರೆಡಿ ಆಯ್ತು. Milk candy ready ಆಗೈತೆ ನೋಡ್ರಿ. ನೀವು ಒಂದ್ಸಲ ಈ ಥರ ಮಾಡಿ ಮಕ್ಳಿಗೆ ಕೊಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.